ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೈವವಿಶ್ವಾಸಿ ಮಕ್ಕಳೇ, ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದಾರ ಪ್ರಿಯರೇ, ವಾಕ್ಯನೂ ಓದ್ಕೊಂಡಿದ್ದಾರ ಪ್ರಿಯರೇ? ಈ ಮುಂಜಾನೆ ಸಮಯದಲ್ಲಿ ದೇವ್ರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವ್ರು ನಮ್ಗೆ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಪ್ರಿಯರೇ, ಎಷ್ಟು ಜನರು ಶತ್ರು ಭಯ, ಬಲಹೀನತೆ ಸ್ಥಿತಿಯಲ್ಲಿ ಎಲ್ಲವನ್ನು ಕಳ್ಕೊಂಡಂತ ಪರಿಸ್ಥಿತಿಯಲ್ಲಿ ಎಷ್ಟು ಜನರು ಭಯದಲ್ಲಿ ಜೀವಿಸ್ತಾ ಇದ್ರು ಪ್ರಿಯರೇ. ಆದ್ರೆ ನಮ್ಗೆ ಶುಭ ವರ್ತಮಾನ, ದೇವರು ಅದ್ಭುತ ರೀತಿಯಾಗಿ ದೇವರು ಈ ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು 18ನೇ ಅಧ್ಯಾಯ 1ನೇ ವಚನ. ನನ್ನ ಬಲವಾಗಿರುವ ಯೆಹೋವನೇ, ನಿನ್ನಲ್ಲಿಯೇ ಮಮತೆ ಇಟ್ಟಿದ್ದೇನೆ. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಇಲ್ಲಿ ದಾವೀದ ಭಕ್ತರು ಇಲ್ಲಿ ದೇವರಿಗೆ ಘನಪಡಿಸ್ತಾ ಇದ್ದಾರೆ ಪ್ರಿಯ. ಯೆಹೋವನೇ, ನೀನೇ ನನ್ನ ಬಲವು, ನಾನು ನಿನ್ನಲ್ಲಿ ಮಮತೆ ಇಟ್ಟಿದ್ದೇನೆ ಎಂಬುದಾಗಿ. ಪ್ರಿಯ, ದಾವೀದ ಭಕ್ತರ ಜೀವಿತದಲ್ಲಿ ಶತ್ರು ಭಯದಲ್ಲಿದ್ದಾಗ ದೇವರವರನ್ನು ಕಾಪಾಡಿದಾಗ ದೇವ್ರಿಗೆ ಯಾವ ರೀತಿಯಾಗಿ ಘನಪಡಿಸ್ತಿದ್ದಾರೆ, ಯಾವ ರೀತಿಯಾಗಿ ದೇವರಿಗೆ ಪ್ರಾರ್ಥನೆ ಮಾಡ್ತಿದ್ದಾರೆ ಎಂಬುದಾಗಿ ನೋಡ್ತಾ ಇದ್ದೀವಿ ಪ್ರಿಯರೇ. ಪ್ರಿಯ, ನಮ್ಮ ಜೀವಿತದಲ್ಲಿ ಅಂತ ಶತ್ರುಗಳು ಭಯ, ಶೋಧನೆ, ನಿಂದೆಗಳು, ಅವಮಾನ ಸ್ಥಿತಿಗಳು ಎಷ್ಟೇ ನಮ್ಮ ಜೀವಿತದಲ್ಲಿ ಭಯಂಕರ ಪರಿಸ್ಥಿತಿಗಳು ನಮ್ಮ ಜೀವಿತದಲ್ಲಿದ್ದಾಗ ನಾವು ಭಯ ಪಡುವಂತರಾಗಿರ್ಬಾರ್ದು ಪ್ರಿಯರೇ. ನಾವು ಅನ್ಕೊಳ್ತೀವಿ ಅಂತ ಪರಿಸ್ಥಿತಿ ಬಂದಾಗ ದೇವ್ರು ನಮ್ಮನ್ನು ನೋಡ್ತಾ ಇಲ್ಲ, ದೇವ್ರು ನಮ್ಮನ್ನು ನೋಡ್ತಾ ಇದ್ರೆ ಯಾಕೆ ನಮ್ಗೆ ಇಂಥ ಶತ್ರುಗಳು ಭಯ, ನಮ್ಮ ಜೀವಿತದಲ್ಲಿ ಇಂಥ ಯಾಕೆ ಶೋಧನೆ, ಈ ರೀತಿಯಾಗಿ ನಮಗೆ ಹೋರಾಟಗಳು ನಮ್ಮ ಜೀವಿತದಲ್ಲಿ ಬರ್ತಾ ಇದ್ದೇವೆ ಎಂಬುದಾಗಿ ನಾವು ಅನ್ಕೊಳ್ತಾ ಇದ್ದೀವಿ ಪ್ರಿಯರೇ. ಆದರೆ ಪ್ರಿಯರೇ, ನಮ್ಮ ಜೀವಿತದಂಥ ಪರಿಸ್ಥಿತಿಯಲ್ಲಿಯೂ ನಾವು ದೇವರಿಗೆ ಪ್ರಾರ್ಥಿಸುವಂತರಾಗಿರ್ಬೇಕು, ದೇವರಿಗೆ ಮಹಿಮೆ ಪಡಿಸುವಂತರಾಗಿರ್ಬೇಕು. ಆವಾಗಲೇ ದೇವರು ನಮ್ಮ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಹೋರಾಟಗಳಿಂದ ದೇವರು ತಪ್ಪಿಸುವಂತರಾಗಿದ್ದರು ಪ್ರಿಯರೇ. ಪ್ರಿಯ, ದಾವೀದ ಭಕ್ತರ ಜೀವಿತದಲ್ಲಿ ಯಾವ ರೀತಿಯಾಗಿ ಅವರಿಗೆ ಎದುರಾಗಿರುವಂಥ ಪ್ರತಿಯೊಂದು ವಿರೋಧವಾಗಿರುವಂಥ ಪ್ರತಿಯೊಂದು ಹೋರಾಟದಿಂದ ದೇವರು ತಪ್ಪಿಸಿದಾಗ ದೇವರಿಗೆ ಮಹಿಮೆ ಪಡಿಸಿದರೆ. ನನ್ನ ಬಲವಾಗಿರುವ ಯೆಹೋವನೇ, ನಿನ್ನಲ್ಲೇ ಮಮತೆ ಇಟ್ಟಿದ್ದೇನೆ. ನನ್ನ ಬಲವು, ನನ್ನ ಕೋಟೆಯು, ನನ್ನ ದುರ್ಗವು, ನನಗೆ ಆಶ್ರಯವಾಗಿರುವಂಥ ದೇವರೇ, ನಾನು ನಿನ್ನಲ್ಲೇ ಮಮತೆ ಇಟ್ಟಿದ್ದೇನೆ, ನಾನು ನಿನ್ನನ್ನೇ ಆಶ್ರಯಿಸಿಕೊಂಡಿದ್ದೇನೆ, ನೀನೇ ನನಗೆ ಗುರಾಣಿಯು, ನನ್ನ ದುರ್ಗವು ಎಂಬುದಾಗಿ ದಾವೀದ ಭಕ್ತರು ಹೇಳ್ತಿದ್ದಾರೆ ಪ್ರಿಯರೇ. ಪ್ರಿಯ, ನಮ್ಮ ಜೀವಿತದಲ್ಲಿ ನಾವೆಷ್ಟೇ ನಮ್ಮ ಬಲ ಇಲ್ಲದಂಥ ಪರಿಸ್ಥಿತಿಯಲ್ಲಿ, ಶೋಧನೆಯಲ್ಲಿ ಇದ್ದಾಗ ದೇವರೇ, ನೀನೇ ನನಗೆ ಬಲವಾಗಿರುವಂಥ ದೇವರು, ನೀನೇ ನನಗೆ ಕಾಯುವಂಥ ದೇವರು, ನೀನೇ ನನಗೆ ಕೋಟೆಯು ಗುರಾಣಿಯೂ ಆಗಿದೆಯಪ್ಪ ಅಂತೇಳಿ ನಾವು ಸಹ ದೇವ್ರ ಮೇಲೆ ನಂಬಿಕೆ ಇಟ್ಟು ಪ್ರಾರ್ಥಿಸೋಣ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನಮಗೆ ವಿರೋಧವಾಗಿರುವಂಥ ಪ್ರತಿಯೊಂದು ಹೋರಾಟಗಳಿಂದ ದೇವರು ತಪ್ಪಿಸುವಂತರಾಗಿದ್ದಾರೆ ಪ್ರಿಯರೇ. ಆ ಹೋರಾಟಗಳು ಯಾವ್ಯಾವ ಆಗಿರ್ಬೋದು ಪ್ರಿಯ, ಶೋಧನೆಗಳು ಯಾವ್ಯಾವ ಆಗಿರ್ಬೋದು ಪ್ರಿಯರೇ, ಕುಟುಂಬ ವಿಷಯದಲ್ಲಿ, ಕೆಲಸ ವಿಷಯದಲ್ಲಿ, ಕೋರ್ಟ್ ಕೇಸ್ ವಿಷಯದಲ್ಲಿ, ಸಮಸ್ಯೆಗಳು ಯಾವೇ ಒಂದು ನಮಗೆ ಬಲಹೀನತೆ ಆಗಿರುವಂಥ ಪ್ರತಿಯೊಂದು ಪರಿಸ್ಥಿತಿಗಳು ದೇವರೆಲ್ಲವನ್ನು ಬಿಡುಗಡೆ ಮಾಡಿ ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮೊಟ್ಟಿಗೆ ಇದ್ದು ನಮ್ಮನ್ನು ಕಾಯ್ದು ಕಾಪಾಡಿ ನಮಗೆ ಒಳ್ಳೆ ರೀತಿಗೆ ನಮ್ಮನ್ನು ಬಲಪಡಿಸುವಂಥ ದೇವರು. ನಾವು ಸಹ ಪ್ರಾರ್ಥನೆ ಮಾಡ್ಕೊಂಡು, ತಂದೆ ದೇವರು ನೀನೇ ನನಗೆ ಬಲವಾಗಿರುವಂಥ ದೇವರು, ನಾನು ನಿನ್ನಲ್ಲೇ ಮಮತೆ ಇಟ್ಟಿದ್ದೀನಿ ಎಂಬುದಾಗಿ ಪ್ರಿಯ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಈ ವಾಗ್ದಾನ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಿದ್ರು ಪ್ರಿಯ. ನಾವು ಯಾರ ಮೇಲೆ ಆಧಾರವಾಗಿರ್ಬಾರ್ದು, ಯಾವ ಒಂದು ಇದರಲ್ಲಿ ನಾವು ಬಲ ಹೊಂದ್ಕೊಳ್ಬಾರ್ದು. ಯಾಕಂದ್ರೆ ದೇವರೇ ನಮಗೆ ಬಲವಾಗಿರುವಂಥರು. ಎಂಥ ಹೋರಾಟಗಳು ಬರಲಿ, ಎಷ್ಟು ನಮ್ಗೆ ಯುದ್ಧಗಳು ಬರಲಿ, ಎಂಥ ಒಂದು ಪರಿಸ್ಥಿತಿ ನಮ್ಮ ಜೀವಿತದಲ್ಲಿ ಬರಲಿ, ಆದರೆ ದೇವರು ನಮ್ಮೊಟ್ಟಿಗಿದ್ದು ನಮ್ಮನ್ನು ಬಲಪಡಿಸುವಂಥ ದೇವರು, ನಮ್ಮನ್ನು ಕಾಯುವಂಥ ದೇವರಾಗಿದ್ದಾರೆ ಪ್ರಿಯರೇ. ಆಮೇನ್. ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನವು ನಿಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶೀರ್ವದಿಸುವಂತರಾಗಿದ್ದಾರೆ ಪ್ರಿಯರೇ. ಎಲ್ಲರ ಕಣ್ಣುಗಳು ಮುಚ್ಕೊಳ್ಳಿ, ಪ್ರಾರ್ಥನೆ ಮಾಡಿಕೊಳ್ಳಿ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಈ ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ವಾಗ್ದಾನ ನೋಡ್ತಾ ಇದ್ರಪ್ಪ. ಈ ವಾಗ್ದಾನ ಅವ್ರ ಜೀವಿತದಲ್ಲಿ ತಂದೆ ನೀವು ಆಶೀರ್ವದಿಸ್ರಪ್ಪ ತಂದೆ. ದೇವರು ಅಷ್ಟು ಕಷ್ಟ ಜೀವನದಲ್ಲಿ ಅವ್ರಿಗೆ ಎದುರಾಗುವಂತ ಪ್ರತಿಯೊಂದು ಬಲಹೀನತೆ ಸ್ಥಿತಿಗಳು, ಹೋರಾಟಗಳು, ನಿಂದೆಗಳು, ಅವಮಾನ ಸ್ಥಿತಿಗಳು, ಸಮಸ್ಯೆಲಿದ್ದಂಥ ಅವ್ರ ಜೀವಿತವನ್ನು ಪ್ರಭಾ ಎಲ್ಲವೂ ನೀವು ಸಂಪೂರ್ಣವಾಗಿ ತಂದೆ ಈ ಮುಂಜಾನೆ ಸಮಯ ತಂದೆ ಎಲ್ಲವನ್ನು ಬಿಡುಗಡೆ ಮಾಡ್ತಾ ಇದೆಯಪ್ಪ ತಂದೆ. ದೇವ್ರನ್ನ ಬಿಡುಗಡೆ ಕೊಡುವಂತ ದೇವರು, ಅದ್ಭುತ ಮಾಡುವಂತ ದೇವರಪ್ಪ ತಂದೆ. ದೇವರು ಎಷ್ಟು ಜನ ನಂಬಿ ವಿಶ್ವಾಸ ಮಾಡಿ ತಂದೆ ಈ ವಾಗ್ದಾನ ಗಟ್ಟಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಿದ್ರು ಪ್ರಭಾ. ನನ್ನ ದೇವರೇ, ನೀವೇ ನಮಗೆ ಬಲವಾಗಿರುವಂತ ದೇವರು, ನಾನು ನಿನ್ನಲ್ಲೇ ಮಮತೆ ಇಟ್ಟಿದ್ದೇನೆ, ನಾನು ನಿನ್ನನ್ನೇ ಆಶ್ರಯಿಸಿದ್ದೇನೆ, ನೀನೇ ನನಗೆ ಸರ್ವಸ್ವವು, ನೀನೇ ನನಗೆ ಬಂಡೆಯು, ಕೋಟೆಯು, ಗುರಾಣಿಯು, ಆಶ್ರಯವು ನೀನಾಗಿದೆಯಪ್ಪ ಅಂತೇಳಿ ಎಷ್ಟು ಜನರು ತಂದೆ ದೇವ್ರಿಗೆ ವಾಗ್ದಾನ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೋತಾರೆ ಪ್ರಭಾ. ಈ ವಾಗ್ದಾನ ಅವ್ರ ಜೀವಿತದಲ್ಲಿ ತಂದೆ ಎಲ್ಲಾ ಬಲಹೀನತೆ ಸ್ಥಿತಿಗಳಿಂದ ತಪ್ಪಿಸಿ ಅವರಿಗೆ ಬಲಪಡಿಸುವಂತದ್ದಾಗಿದೆಯಪ್ಪ. ಎಷ್ಟು ಜನರು ಕಮೆಂಟ್ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ಈ ಮುಂಜಾನೆ ಸಮಯ ಈಗಳಿಗೆ ಈ ನಿಮಿಷದಲ್ಲಿ ಪ್ರಭಾ ಅವರ ಪರಿಸ್ಥಿತಿಗಳೆಲ್ಲ ಪ್ರಭಾ ಬಿಡುಗಡೆ ಮಾಡು. ಅವ್ರ ಜೀವಿತದಲ್ಲಿ ಸಂತೋಷ, ಶಾಂತಿ, ಸಮಾಧಾನ ಪ್ರಭಾ, ಸಮೃದ್ಧಿ ಜೀವನದ ನಡೆಯುವಂತೆ ಕೃಪೆ ಮಾಡಪ್ಪ ತಂದೆ. ದೇವರ ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ಆಶೀರ್ವಾದಕರವಾಗಿ ನಿನ್ನ ಕೃಪೆಯು ಅವರ ಜೀವಿತದಲ್ಲಿ ನಿನ್ನ ಆಶೀರ್ವಾದ ಅವರಿಗೆ ಬಲವಾಗಿ ನೀಡುವಂತ ದೇವರಪ್ಪ. ಈ ಮುಂಜಾನೆ ಸಮಯದಲ್ಲಿ ಅಪ್ಪ ನಮ್ಗೆ ಒಳ್ಳೆ ಸಮಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಸ್ತೋತ್ರ ಏಸಯ್ಯ. ತಂದೆ ದೇವರ ಈ ಪ್ರಾರ್ಥನೆ ವಿಜ್ಞಾಪನೆಗಳು ತಂದೆ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಆಮೇನ್.
ಪ್ರಿಯರೇ, ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಕೇಳಿ ಸಂತೋಷವುಳ್ಳವರಾಗಿದ್ದರು ಪ್ರಿಯ? ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ ಮತ್ತು ಒಳ್ಳೆ ರೀತಿಯಾಗಿ ಕಮೆಂಟ್ಗಳ ಮೂಲಕವಾಗಿ ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ಪ್ರಾರ್ಥಿಸುತ್ತೇವೆ ಪ್ರಿಯರೇ. ಮತ್ತು ಲೈಕ್ ಮಾಡ್ರಿ, ಅನೇಕರಿಗೆ ತಿಳಿಯಪಡಿಸ್ರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ಚಾನಲ್ ನೋಡ್ತಾ ಇದ್ರು ಪ್ರಿಯರೇ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವರ ಅದ್ಭುತ ರೀತಿಯಾಗಿ ತನ್ನ ವಾಗ್ದಾನ ಮೂಲಕವಾಗಿ ಎಷ್ಟೋ ನಮ್ಮನ್ನು ಬಲಪಡಿಸಿ ಆತನ ಕೃಪೆಯಿಂದ ನಮ್ಮನ್ನು ನಡೆಸ್ತಾ ಇದ್ದಾರೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ವಾಗ್ದಾನ ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ದೇವರು ಆಶೀರ್ವದಿಸಿ ಬಲಪಡಿಸಲಿ ಪ್ರಿಯರೇ. ಆಮೇನ್. ಎಲ್ಲರಿಗೂ God bless you.